ಓಂ ಶಾಂತಿ. ಇಂದಿನ ವಿಷಯವಾಗಿದೆ, ಅಂತ್ಯವು ಒಳ್ಳೆಯದಾಗಿದ್ದರೆ ಭವಿಷ್ಯವು ಒಳ್ಳೆಯದೇ ಆಗುವುದು. ಅಂತಮತಿ ಸೋಗತಿ. ಶರೀರ ಬಿಡುವ ಅಂತಿಮ ಸಮಯದಲ್ಲಿ ಒಳ್ಳೆಯ ಆಲೋಚನೆ, ಪರಮಾತ್ಮನ ನೆನಪಿನಲ್ಲಿ ಶರೀರ ಬಿಟ್ಟರೆ ಅದು ನಾವು ಪುನರ್ ಮುಂದಿನ ಜನ್ಮವೂ ಕೂಡ ಒಳ್ಳೆಯ ಕಡೆಯೇ ಆಗ್ತದೆ ಅಂತ ಇದು ನಾಡ್ನುಡಿ. ನೋಡಿ, ಕೋಟಿ ಕೋಟಿ ಹಣವಿದ್ದರೂ ಆಯಸ್ಸಿನ ಒಂದು ಕ್ಷಣಕ್ಕೆ ಸಮವಲ್ಲ ಅಲ್ವಾ? ಕ್ಷಣ ಒಂದನ್ನು ವ್ಯರ್ಥಗೊಳಿಸುವುದೆಂದರೆ ಇದಕ್ಕಿಂತ ದೊಡ್ಡ ಹಾನಿ ಯಾವುದೂ ಇಲ್ಲ. ಸಮಯದ ಒಂದೊಂದು ಕ್ಷಣದ ಮಹತಿಯನ್ನು ಬಿಚ್ಚಿಟ್ಟು ಪ್ರತಿ ಕ್ಷಣವೂ ವ್ಯರ್ಥವಾಗದಂತೆ ಸಮಯವನ್ನು ಬಳಸಿಕೊಳ್ಳಬೇಕು. ಪರಮಪಿತ ಪರಮಾತ್ಮನು ನಾವು ಮಕ್ಕಳನ್ನು ಸತ್ಯಜ್ಞಾನದ ರತ್ನಗಳಿಂದ ಅಲಂಕರಿಸಿ ಮಾನವರಿಂದ ದೇವ ಮಾನವರನ್ನಾಗಿ ಪರಿವರ್ತಿಸುತ್ತಿದ್ದಾರಲ್ಲವೇ? ನಶ್ವರ ದೇಹವನ್ನು ಮತ್ತು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ದಯಾಸಾಗರನ ನಿರಂತರ ಸ್ಮೃತಿಯಿಂದ ಜೀವನವನ್ನು ರೂಪಿಸಿಕೊಳ್ಳೋಣ. ಅಂತಮತಿ ಸೋಗತಿ, ಒಳ್ಳೆಯದಾಗುವುದೆಂಬ ಸತ್ಯತೆಯನ್ನು ಅರಿಯೋಣ. ಶಿವ ತಂದೆಯವರ ಸಂತಾನರಾದ ನಾವು ಮಕ್ಕಳು ಸೃಷ್ಟಿಯ ಬೀಜ ಪರಮಾತ್ಮನನ್ನು ಬಿಟ್ಟು ರೆಂಬೆ ಕೊಂಬೆಗಳಲ್ಲಿ ಏನಾಗ್ತಾ ಇದ್ದೀವಿ, ಆಕರ್ಷಿತರಾಗಿ ಯಾವುದಾದರೂ ಆತ್ಮವನ್ನು ಆಧಾರವನ್ನಾಗಿ ಮಾಡಿಕೊಳ್ಳುವುದನ್ನು ಈಗ ಬಿಡಬೇಕಾಗಿದೆ. ಸರ್ವ ಪ್ರಾಪ್ತಿಗಳ ಆಧಾರವಾಗಿರುವ ಶಿವ ತಂದೆಯನ್ನು ಆಧಾರವನ್ನಾಗಿ ಮಾಡಿಕೊಳ್ಳಬೇಕು. ದೇಹಧಾರಿಯ ಸಂಬಂಧದಿಂದ ದೇಹಾಭಿಮಾನವನ್ನು ಸಹಜವಾಗಿ ಅದು ಅನುಭವವಾದರೆ ಶಿವತಂದೆಯ ನೆನಪಿನಿಂದ ದೇಹ ಅಭಿಮಾನದಿಂದ ದೂರವಾಗುವ ಅನುಭವ ಆಗುತ್ತಾ ಹೋಗುತ್ತದೆ. ಯಾವಾಗ ಶಿವ ತಂದೆಯನ್ನು ಹೆಚ್ಚು ಹೆಚ್ಚು ಪರಮಾತ್ಮನನ್ನು ನೆನಪು ಮಾಡ್ತಾ ಹೋಗ್ತೀರೋ ಆವಾಗ ಈ ದೇಹ ಅಭಿಮಾನ ಏನಾಗ್ತದೆ, ದೂರ ಆಗ್ತಾ ಇದ್ದೀವಿ, ನಾವು ಈ ದೇಹದಿಂದ ಭಿನ್ನ ಆಗ್ತಾ ಇದ್ದೀವಿ, ನಾನು ಆತ್ಮ ಅನ್ನುವ ಅನುಭವ ಆಗ್ತಾ ಇದೆ ಅನ್ನೋದು ಅನ್ನೋದು ಅನುಭವ ಆಗ್ತದೆ. ಸಮಯ ಬಂದಾಗ ಈ ಮಾನವ ನಿರ್ಮಿತ ಆಧಾರವು ಮೋಸ ಮಾಡಿ ಬಿಡುವ ಸಂಭವವೂ ಇರ್ತದೆ. ಆದರೆ ಸರ್ವ ಸಂಬಂಧಗಳ ಆಧಾರ ಶಿವ ತಂದೆಯವರಾಗಿದ್ದಾಗ ಭಯ ಭೀತಿಗೆ ಅವಕಾಶನೇ ಇರೋದಿಲ್ಲ, ಅಲ್ಲಿ ಅವಕಾಶ ಕಡಿಮೆ ಇರ್ತದೆ. ಭಾರತದ ಧರಣಿಯಲ್ಲಿ ಅವತರಿಸಿದ ಶಿವ ಪರಮಾತ್ಮನು ಪ್ರತಿನಿತ್ಯ ಸ್ವಯಂ ನೀಡುತ್ತಲಿರುವ ಈ ಸತ್ಯ ಜ್ಞಾನದಿಂದ ದೇಹ ಅಭಿಮಾನವನ್ನೆಲ್ಲ ಸಂಪೂರ್ಣವಾಗಿ ದಹಿಸಬೇಕಾಗಿದೆ. ಅದನ್ನೆಲ್ಲ ಸಂಪೂರ್ಣವಾಗಿ ದೇಹ ಅಭಿಮಾನವನ್ನು ಬಿಡಬೇಕಾಗಿದೆ. ನಾನು ದೇಹವಲ್ಲ, ದೇಹದೊಳಗಿರುವ ಅವಿನಾಶಿ ಆತ್ಮ. ನಾನು ಅವಿನಾಶಿ ಆತ್ಮನಾಗಿದ್ದೇನೆ ಎಂಬುದನ್ನು ಅನುಭವ ಮಾಡಬೇಕು. ಸದಾ ನಾನು ಆತ್ಮ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಶಿವತಂದೆಯ ಮುರುಳಿಯು ನಾವು ಮಕ್ಕಳನ್ನು ಪೂಜ್ಯನೀಯ ಮೂರ್ತಿಯನ್ನಾಗಿ ನಿರ್ಮಿಸುತ್ತಾ ಇದೆ. ಪರಮಾತ್ಮನ ಈ ಜ್ಞಾನದ, ಈ ಶಿವತಂದೆಯ ಈ ಮುರುಳಿಯು ಪ್ರತಿದಿನ ನಮಗೆ ಜ್ಞಾನದ ಅಮೃತವನ್ನು ಕುಡಿಸ್ತಾ ಇದ್ದಾರೆ ಪರಮಾತ್ಮ ತಂದೆ ಬಂದ್ಬಿಟ್ಟು ಅಲ್ವಾ. ಈ ನಮ್ಮನ್ನು ಪೂಜ್ಯರನ್ನಾಗಿ ಮಾಡ್ತಾ ಇದೆ. ಈ ನಾವು ಪೂಜ್ಯ ನಾವು ಪೂಜ್ಯಕ್ಕೆ ಅರ್ಹಳ ಅರ್ಹತೆ ಪಡ್ಕೊಳ್ಳೋ ರೀತಿಯಲ್ಲಿ ನಮಗೆ ಈ ಮುರಳಿಯ ಜ್ಞಾನವು ನೀಡ್ತಾ ಇದೆ. ಕರ್ಮದ ಗುಹ್ಯ ಗತಿಯನ್ನು ತಿಳಿಸುವ ಸಾಧನವೂ ಆಗಿರುತ್ತದೆ ಯಾವುದು? ಈ ಮುರಳಿ. ನಿರಂತರ ಶಿವ ತಂದೆಯ ಮುರಳಿಯನ್ನು ಕೇಳುತ್ತಾ, ಮುರಳಿಯನ್ನು ಆಲಿಸುತ್ತಾ ಆಚರಣೆಯಲ್ಲಿ ತರುವುದರಿಂದ ಆತ್ಮ ಆತ್ಮವು ಉನ್ನತಿ ಹೊಂದುತ್ತಾ ಹೋಗುತ್ತದೆ. ಪೂಜ್ಯನೀಯ ಮೂರ್ತಿಗಳಾಗಿ ಪರಿವರ್ತನೆಯನ್ನು ಕೂಡ ಹೊಂದುತ್ತಾ ಸಾಗುವೆವು. ಶಿವ ತಂದೆಯವರ ನಿರಂತರ ನೆನಪಿನಿಂದ ನಾನು ಆತ್ಮ, ಶರೀರವಲ್ಲ ಎಂಬ ದೃಢ ನಿಲುವನ್ನು ಹೊಂದಿದ್ದವರಾಗುತ್ತೇವೆ. ನಿಶ್ಚಯ ಮನಸ್ಸಿನಿಂದ ನಿಶ್ಚಯ ಬುದ್ಧಿಯುಳ್ಳವರಾಗಿ ಪರಮಾತ್ಮನನ್ನು ಸದಾ ನೆನಪು ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ನಾನು ಈ ಶರೀರ ಅಲ್ಲ ಎಂಬ ನಿಶ್ಚಯದಿಂದ ಸ್ಮರಣೆಯನ್ನು ಮಾಡಬೇಕು. ಅನ್ಯ ದೇಹಧಾರಿಯ ರೂಪ ನಾಮಗಳ ಸ್ಮರಣೆಯಿಂದ ಏನಾಗ್ತಾ ಹೋಗ್ತದೆ? ಎಲ್ಲ ವಿಸ್ಮ ವಿಸ್ಮೃತಿಗೊಳ್ಳಬೇಕಿದೆ, ಅದೆಲ್ಲ ವಿಸ್ಮೃತಿಗೊಳ್ಳಬೇಕು. ಕೇವಲ ಪರಮಾತ್ಮ ತಂದೆಯ ಸ್ಮೃತಿಯೊಂದೇ ಇರಬೇಕಾಗಿದೆ. ಕರ್ಮದ ಗುಹ್ಯಗತಿಯನ್ನು ಅರಿತು ನಡೆದಾಗ ಇಂದ್ರಿಯಗಳಿಂದ ಪಾಪಕರ್ಮಗಳು ಆಗುವುದಿಲ್ಲ. ಅರ್ಥಕೋಬೇಕು, ನಾನು ಒಂದೊಂದು ಕರ್ಮ ಮಾಡುವಾಗಲೂ ಇದು ಪುಣ್ಯದ ಕರ್ಮವೋ ಪಾಪದ ಕರ್ಮವೋ ಅಂತ ಹೇಳಿ ಅದನ್ನು ಒಂದು ಸ್ಮೃತಿಯಲ್ಲಿ ಇಟ್ಟುಕೊಂಡು ಪ ಕರ್ಮಗಳನ್ನ ಮಾಡಬೇಕು. ಯಾವಾಗ ನಾವು ಪಾ ಕರ್ಮವನ್ನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕರ್ಮಗಳನ್ನ ಮಾಡ್ತೀವಿ, ಆವಾಗ ಯಾವುದೇ ಪಾಪಕರ್ಮಗಳು ಆಗೋದಿಲ್ಲ.
ಸರ್ವರು ಶಿವ ತಂದೆಯ ಸುತರು ಅಲ್ವಾ? ಎಲ್ಲರೂ ಕೂಡ ಶಿವ ತಂದೆಯ ಮಕ್ಕಳೇ. ಅವರನ್ನು ಸಹ ನಮ್ಮ ಸಮಾನರನ್ನಾಗಿ ಪರಿವರ್ತಿಸಿಕೊಂಡು ಶಿವ ತಂದೆಯು ಭವಿಷ್ಯದಲ್ಲಿ ನೀಡಲಿರುವ ಆಸ್ತಿಗೆ ಅವರನ್ನೂ ಸಹ ಭುಜರನ್ನಾಗಿ ಮಾಡುವ ಹಂಬಲವು ದಿನೇ ದಿನೇ ವೃದ್ಧಿಸಬೇಕು. ಎಲ್ಲರಿಗೂ ಕೂಡ ಪರಮಾತ್ಮನ ಈ ಜ್ಞಾನಾಮೃತವನ್ನು ಕುಡಿಸಬೇಕು, ಪರಮಾತ್ಮನ ಈ ಜ್ಞಾನವನ್ನು ಹಂಚಬೇಕು. ಆವಾಗ ಅವರಿಗೂ ಕೂಡ ಭವಿಷ್ಯದಲ್ಲಿ ಈ ಪರಮಾತ್ಮನ ಆಸ್ತಿ ಏನು ಸಿಗ್ತದೆ ಅದಕ್ಕೂ ಕೂಡ ಎಲ್ಲರೂ ಎಲ್ಲರೂ ಸರ್ವರು ಕೂಡ ಭಾಜನರು ಆಗಬೇಕು. ಅವರಿಗೂ ಕೂಡ ಇದು ಸಿಗಲಿ ಅಂತ ನಾ ಎಲ್ಲರೂ ವಿಶ್ವ ಕಲ್ಯಾಣ ಸೇವೆಯನ್ನು ಮಾಡಬೇಕಾಗಿದೆ. ನಡೆಯಲ್ಲಿ ಶಿವ ತಂದೆಯವರ ಶ್ರೀಮತದ ಆಚರಣೆಗಳಿಂದ ಮನ ವಚನ ಕರ್ಮಗಳನ್ನು ಪವಿತ್ರ ಮಾಡಿಕೊಳ್ಳಬೇಕು. ಶಿವನ ಈ ವಿಶ್ವ ಕಲ್ಯಾಣ ಕಾರ್ಯದಲ್ಲಿ ಸರ್ವರ ಸಹಯೋಗಿಯಾಗಬೇಕು. ಎಲ್ಲರೂ ಕೂಡ ಪರಮಾತ್ಮ ತಂದೆ ಈ ವಿಶ್ವ ಕಲ್ಯಾಣದ ಸೇವೆಗಾಗಿ ಎಲ್ಲರನ್ನು ಈ ನೀವು ಪರಮಾತ್ಮ ತಂದೆ ಬಂದು ಎಲ್ಲರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಲ್ವಾ? ಈ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದಮೇಲೆ ಎಲ್ಲರೂ ಕೂಡ ಅದರಲ್ಲಿ ಸಹಯೋಗಿಗಳು ಆಗಬೇಕು. ಏಕೆಂದರೆ ಎಲ್ಲ ಆತ್ಮಗಳ ಕಲ್ಯಾಣವನ್ನು ಮಾಡಬೇಕಾಗಿದೆ. ಇದರಿಂದ ನಮ್ಮ ಆತ್ಮೋನ್ನತಿ ಆಗುವುದರಲ್ಲಿ ಎರಡು ಮಾತಿಲ್ಲ ಅಲ್ವಾ? ನೀವು ಎಷ್ಟು ಬೇರೆಯವರಿಗೆ ಕಲ್ಯಾಣವನ್ನು, ಅನ್ಯ ಆತ್ಮಗಳನ್ನು ಕಲ್ಯಾಣವನ್ನು ಮಾಡ್ತಾ ಮಾಡ್ತಾ ಹೋಗ್ತೀರೋ ಆವಾಗ ನಿಮ್ಮ ಆತ್ಮ ಕೂಡ ಉನ್ನತಿಯ ಸ್ಥಾನವನ್ನು ತಲುಪ್ತದೆ. ಅದಕ್ಕೆ ಹೇಳಲಾಗ್ತದೆ ಅಂತುಮತಿ ಸೋಗತಿ. ಈಗ ನೋಡಿ, ಮರಣಕಾಲದಲ್ಲಿ ನಾವು ಏನನ್ನು ಸ್ಮರಣೆ ಮಾಡ್ತಾ ದೇಹವನ್ನು ಬಿಡ್ತೀವಿ, ಯಾವ ಆತ್ಮನು ಹೊರಡುತ್ತಾನೆಯೋ ಅವನು ಪರಮಾತ್ಮನನ್ನೇ ನೆನಪು ಮಾಡಬೇಕು. ಪರಮಾತ್ಮನ ನೆನಪಿನಲ್ಲಿ ಶರೀರವನ್ನು ಬಿಟ್ಟಾಗ ಏನಾಗ್ತದೆ, ಒಳ್ಳೆಯ ಕಡೆ ಜನ್ಮವನ್ನು ಪಡೀತಾರೆ. ಇಲ್ಲ ನಾವು ಯಾವುದಾದ್ರೂ ಭಾಗವನ್ನು ನೆನೆಸುತ್ತಾ, ಇಲ್ಲ ನನಗೆ ಅಲ್ಲಿ ನೋವಿದೆ ಇಲ್ಲಿ ನೋವಿದೆ ಅಂತ ಹೇಳಿ ಶರೀರವನ್ನು ಬಿಟ್ಟರೆ ಅವರಿಗೆ ಪುನರ್ಜನ್ಮ ತಗೊಂಡಾಗಲೂ ಕೂಡ ಅಲ್ಲಿ ಬಾಧೆ ಇರ್ತದೆ, ಅದೇ ಜಾಗದಲ್ಲಿ ಆ ಶರೀರದಲ್ಲಿ ಅಲ್ಲಿ ನೋವು ಇರ್ತದೆ ಯಾವಾಗಲೂ ಅಂತ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಈಗೇನಾಗಿದೆ, ಇದು ಪುರುಷೋತ್ತಮ ಕಲ್ಯಾಣಕಾರಿಯಾದ ಸಂಗಮಯುಗದ ಪ್ರತಿ ಕ್ಷಣವೂ ಕೂಡ ಅಂತಿಮ ಕ್ಷಣವೆಂದು ಭಾವಿಸಿ. ಹರ್ಗಡಿ ಅಂತಿಮ ಕಡಿ, ಪ್ರತಿ ಕ್ಷಣವನ್ನು ಅಂತಿಮ ಕ್ಷಣ ಅಂದರೆ ನೋಡಿ, ಈ ಈ ಶರೀರದ ಮೇಲಂತೂ ಯಾರಿಗೂ ನಂಬಿಕೆ ಇಲ್ಲ ಅಲ್ವಾ? ಈ ಶರೀರ ಈಗ ಯಾವಾಗ ಏನಾಗುತ್ತೋ, ಯಾವ ಕ್ಷಣದಲ್ಲಿ ಏನಾಗ್ತದೋ ಯಾರ್ದು ಕೂಡ ಆಯಸ್ಸು ಇಲ್ಲಿ ಕಟ್ಟಿ ಇಲ್ಲ. ಹಾಗಾಗಿ ಪುರುಷ ಈಗೇನಾಗಬೇಕಿದೆ, ಪುರುಷಾರ್ಥವನ್ನು ತೀವ್ರಗೊಳಿಸಬೇಕಾಗಿದೆ. ಅದಕ್ಕೋಸ್ಕರ ಬಾಬಾ ಹೇಳೋದು ಪುರುಷಾರ್ಥವನ್ನು ತೀವ್ರಗೊಳಿಸಬೇಕು. ಈ ಸಂಗಮ ಯುಗದ ಪ್ರತಿ ಕ್ಷಣನೂ ಅಂತಿಮ ಕ್ಷಣ ಅಂತ ಹೇಳ್ಕೊಂಡು ಆ ಪುರುಷಾರ್ಥವನ್ನು ತೀವ್ರವಾಗಿ ಮಾಡ್ಕೋಬೇಕಾಗಿದೆ. ಒಂದು ಕ್ಷಣವನ್ನು ಕೂಡ ವ್ಯರ್ಥವಾಗದಂತೆ ಜಾಗೃತ ವಹಿಸಬೇಕು. ಅದಕ್ಕೆ ಬಾಬಾ ಹೇಳ್ತಾರಲ್ವ, ಇದು ಸಂಗಮ ಯುಗದ ಏನೋ ಬೇರೆಯವರು ಏನೋ ಲೌಕಿಕದ ಜನ ಇದ್ದರೆ ಅವರಿಗೆ ಏನು ಒಂದು ಐದು ನಿಮಿಷ ಹತ್ತು ನಿಮಿಷದ ಸಮಾನ ನಮಗೆ ಒಂದು ಸೆಕೆಂಡಿಗೆ ಸಮ ಅಂತ ಬಾಬಾ ಹೇಳ್ತಾರೆ ಅಲ್ವಾ. ಆದ್ದರಿಂದ ಒಂದೊಂದು ಕ್ಷಣವನ್ನು ಕೂಡ ವ್ಯರ್ಥವಾಗಿ ಕಳಿಬಾರ್ದು, ಯಾವಾಗಲೂ ಜಾಗೃತವನ್ನು ವಹಿಸಬೇಕು. ಪವಿತ್ರರಾಗಿ ಪವಿತ್ರ ಜಾಗಕ್ಕೆ ಹೋಗುವ ಸಿದ್ಧತೆಗೆ ಸದಾ ಹಣಿಯಾಗಿರಬೇಕು, ಅಂದರೆ ಯಾವಾಗಲೂ ರೆಡಿಯಾಗಿರಬೇಕು. ಈಗ ನಿಮ್ಮ ಆತ್ಮವನ್ನು ಪವಿತ್ರ ಮಾಡ್ಕೋಬೇಕಾಗಿದೆ. ಜನ್ಮ ಜನ್ಮಾಂತರದಿಂದ ಮಾಡಿರುವಂಥ ಪಾಪ ಕರ್ಮಗಳು ಏನು ಆತ್ಮದಲ್ಲಿ ತುಕ್ಕಿಡ್ದಿದೆ, ಆತ್ಮ ಅಪವಿತ್ರ ಇದೆ, ಅದನ್ನು ಪರಮಾತ್ಮ ತಂದೆಯ ನೆನಪಿನಿಂದ, ನೆನಪಿನ ಮೂಲಕದಿಂದ, ಪರಮಾತ್ಮ ತಂದೆಯ ಇಂದ ಶಕ್ತಿಯನ್ನು ಪಡ್ಕೊಳ್ಳೋದ್ರ ಮೂಲಕ ಅದನ್ನು ಪವಿತ್ರ ಮಾಡ್ಕೋಬೇಕಾಗಿದೆ. ಆತ್ಮವನ್ನು ಪವಿತ್ರ ಮಾಡಿಕೊಂಡ್ರೆ ನಾವು ಪವಿತ್ರವಾಗಿ ಇರುವಂತಹ ಜಾಗಕ್ಕೆ ಅಂದರೆ ಸತ್ಯಯುಗಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಬನ್ನಿ, ಈ ಲೌಕಿಕದ ಎಲ್ಲ ಆಶೆ ಆಕಾಂಕ್ಷೆಗಳನ್ನೆಲ್ಲ ತಿರಸ್ಕರಿಸಬೇಕಾಗಿದೆ. ಇದೆಲ್ಲ ಏನಾಗಿದೆ, ಇದು ಕ್ಷಣಿಕ ಆಗಿದೆ. ಲೌಕಿಕದ ಈ ಎಲ್ಲ ಬ ಈಗ ಸ್ಥೂಲವಾದ ಕಣ್ಣಿಂದ ಏನೆಲ್ಲ ನೋಡ್ತಾ ಇದ್ದಾರಲ್ಲ, ಇದು ಎಲ್ಲ ಒಂದು ಈಗ ಒಂದಲ್ಲ ಒಂದಿನ ಈಗ ನೀರು ಪಾಲು ಆಗಲಿದೆ, ಮಣ್ಣು ಪಾಲು ಆಗಲಿದೆ. ಆದ್ದರಿಂದ ಅದನ್ನೆಲ್ಲ ಆದಷ್ಟು ತಿರಸ್ಕರಿಸ್ತಾ ಹೋಗಬೇಕಾಗಿದೆ. ಆದ್ದರಿಂದ ಅಲೌಕಿಕ ಅಮೂಲ್ಯ ಜೀವನದ ಪಯಣಿಗರು ಆಗಬೇಕಾಗಿದೆ. ಶಿವ ತಂದೆಯವರ ಕಾರ್ಯದಲ್ಲಿ ನಿರಂತರವಾಗಿ ಸಹಯೋಗಿಗಳು ಆಗಬೇಕಾಗಿದೆ. ಪರಮಾತ್ಮ ತಂದೆ ಈಗ ನಿಮ್ಮನ್ನೆಲ್ಲರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ನಮ್ಮೆಲ್ಲರನ್ನು ವಿಶ್ವ ಕಲ್ಯಾಣಕ್ಕೋಸ್ಕರ ಅಂದಾಗ ಅವರಿಗೆ ಎಲ್ಲರೂ ಕೂಡ ಸಹಯೋಗಿಗಳು ಆಗಿರಬೇಕಾಗಿದೆ. ಈ ಸಂಗಮಯುಗದ ಬದುಕನ್ನು ಭಗವಂತನಿಗೆ ಸಂಪೂರ್ಣವಾಗಿ ಸಮರ್ಪಿಸಬೇಕಾಗಿದೆ. ನಿಶ್ಚಿಂತರಾಗುವ ಪುರುಷಾರ್ಥದ ಗತಿಯನ್ನು ಇದು ತೀವ್ರಗೊಳಿಸಬೇಕಾಗಿದೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಸದಾ ಈಗ ಜ್ವಾಲಾಮುಖಿ ಯೋಗವನ್ನು ಮಾಡಬೇಕಾಗಿದೆ. ಅಗ್ನಿಯ ಅಗ್ನಿಯ ಜ್ವಾಲೆ ರೂಪದಲ್ಲಿ ಬರಬೇಕು. ಆಗ ಏನಾಗ್ತದೆ, ಪಾಪಕರ್ಮಗಳೆಲ್ಲ ಭಸ್ಮ ಆಗಿ ಹೋಗ್ತದೆ ಅಂತ ಬಾಬಾ ಹೇಳ್ತಾರೆ. ಆದ್ದರಿಂದ ಪುರುಷಾರ್ಥದ ಗತಿಯನ್ನು ಈಗ ತುಂಬ ತೀವ್ರಗೊಳಿಸಬೇಕಾಗಿದೆ. ಸದಾ ಎವರ್ ರೆಡಿ ಆಗಿರುವ ಪುರುಷಾರ್ಥವು ನಮ್ಮದಾಗಿರಬೇಕು. ಯಾವಾಗಲೂ ನಾವು ಬಾಬನಿಗೆ ಕೇಳೋದಲ್ಲ, ಬಾಬಾ ಯಾವಾಗ ಇದು ಸಮಾಪ್ತಿ ಆಗ್ತದೆ, ಈ ಯಾವಾಗ ಪರಿವರ್ತನೆ ಆಗ್ತದೆ, ಸತ್ಯಯುಗ ಯಾವಾಗ ಬರ್ತದೆ ಅಂತ ಕೇಳೋದಲ್ಲ, ನಾವು ರೆಡಿ ಇರಬೇಕಲ್ವಾ ಬಾಬಾ ಅದಕ್ಕೆ ಹೇಳೋದು, ನೀವು ರೆಡಿ ಆಗಬೇಕಲ್ಲ ಮಕ್ಕಳೇ ಅಂತ. ಅದಕ್ಕೆ ಸದಾ ಎವರ್ ರೆಡಿ ಆಗಿರುವಂತಹ ಪುರುಷಾರ್ಥವು ಆಗಿರಬೇಕಾಗಿದೆ ಎಲ್ಲರದ್ದು ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಅಂತಮತಿ ಸೋಗತಿ, ಅಂತಿಮ ಸಮಯ ಒಳ್ಳೆಯದಾಗಿದ್ದರೆ ಭವಿಷ್ಯವು ಕೂಡ ಒಳ್ಳೆಯದೇ ಆಗಿರ್ತದೆ ಅಂತ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸದಾಶಿವ ತಂದೆಯಿಂದ ಶಕ್ತಿಶಾಲಿ ಸಕಾಶ ಪಡೆಯಲು ಸದ್ಗುಣಭರಿತ ಹೂಗಳು ಆಗಿರಬೇಕಾಗಿದೆ. ಎಲ್ಲರೂ ಕೂಡ ಬಾಬಾ ಬಂದೀಗ ನಮ್ಮನ್ನೇನು ಮಾಡ್ತಿದ್ದಾರೆ, ಈ ಮುಳ್ಳಿದ್ದವ್ರನ್ನೆಲ್ಲ ಹೂಗಳನ್ನಾಗಿ ಮಾಡ್ತಾ ಇದ್ದಾರಲ್ವಾ. ಇದು ಮುಳ್ಳಿನ ಕಾಡನ್ನು ಹೂವಿನ ಹೂವಿನ ಹೂದೋಟವನ್ನಾಗಿ ಮಾಡ್ತಾ ಇದ್ದಾರೆ, ಪರಿವರ್ತನೆ ಮಾಡ್ತಾ ಇದ್ದಾರೆ. ಸತ್ಯಯುಗ ಬರ್ತಾ ಇದೆ ಅಂದಾಗ ನಾವೆಲ್ಲರೂ ಸದ್ಗುಣ ಭರಿತ ಹೂಗಳು ಆಗಿರಬೇಕಾಗಿದೆ. ಸದ್ಗುಣ ತಂದೆ ನೀಡ್ತಿರುವಂತಹ ಸದ್ಗುಣಗಳನ್ನು ಧಾರಣೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಡಿಬೇಕಾಗಿದೆ. ಯಾವಾಗಲೂ ತಮ್ಮ ಶ್ರೇಷ್ಠ ಬಿಂದು ಸ್ಥಿತಿಯನ್ನು ರೂಪಿಸಿಕೊಳ್ಳುವವರೇ ಸಿದ್ಧಿ ಸ್ವರೂಪ ಆತ್ಮರು ಆಗಿರುತ್ತಾರೆ. ನಾನು ಆತ್ಮ ಆಗಿದ್ದೇನೆ, ನಾನೊಂದು ಶ್ರೇಷ್ಠ ಬಿಂದು ಬಿಂದುವನ್ನು ಯಾವಾಗಲೂ ಸ್ಥಿತಿಯನ್ನು ರೂಪಿಸ್ಕೊಳ್ತಾ ಇರಬೇಕು. ನಾನು ಆತ್ಮ, ಅದೇ ಸ್ಮೃತಿಯಲ್ಲಿ ಇರಬೇಕು. ಅವರೇ ಸಿದ್ಧಿ ಸ್ವರೂಪ ಆತ್ಮರು ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.